ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈಗ ಒಂದು ಕಡೆ ನಮ್ಮ ರಾಜ್ಯದಲ್ಲಿ ಹಲವಾರು ವಿಷಯಗಳ ಬಗ್ಗೆ ನ್ಯಾಯಾಲಯಗಳು ಗಮನ ಸೆಳೀತಾ ಇವೆ. ಇತ್ತೀಚೆಗೆ ನ್ಯಾಯಾಧೀಶರ ಕೆಲವೊಂದಿಷ್ಟು ಬುದ್ಧಿಮಾತುಗಳು ಅಲ್ಲಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇರುತ್ತೆ. ಲೈಕ್ ಇನ್ಸ್ಟಾಗ್ರಾಮ್ಗಳಲ್ಲಾಗಿರ್ಬೋದು, ಯೂಟ್ಯೂಬ್ಗಳಲ್ಲಿ. ನಮ್ಮ ರಾಜ್ಯದಲ್ಲಿರುವಂಥ ಕೃಷ್ಣ ದೀಕ್ಷಿತ್ ಸರ್ ಆಗಿರ್ಬೋದು, ಮಾನ್ಯ ಗೌರವಾನ್ವಿತ ಹೈಕೋರ್ಟ್ನ ನ್ಯಾಯಾಧೀಶರು, ಹಾಗೆ ಶ್ರೀಶಾನಂದ ಸರ್, ಅವರೆಲ್ಲರೂ ಕೂಡ ಕೆಲವೊಂದು ಬಾರಿ ತಮ್ಮ ಕೇಸ್ ಹಿಯರಿಂಗ್ಗಳ ಜೊತೆ ಒಂದಿಷ್ಟು ಬುದ್ಧಿ ಮಾತುಗಳನ್ನು ಸಂಬಂಧಪಟ್ಟವರಿಗೆ ಹೇಳ್ತಾ ಇರ್ತಾರೆ. ಅದು ನಿಜಕ್ಕೂ ಒಂದು ರೀತಿ ಒಳ್ಳೆಯ ಮಾತುಗಳು. ನಮ್ಮ ದೇಶದಲ್ಲಿ ಕಾರ್ಯಾಂಗ ಮತ್ತು ಶಾಸಕಾಂಗಗಳಿಗಿಂತ ನ್ಯಾಯಾಂಗಕ್ಕೆ ತುಂಬ ಪ್ರಾಮುಖ್ಯತೆ ಅನ್ನೋದಿದೆ. ಕಾರಣ, ನಾವು ಎಲ್ಲಿ ಏನೇ ಅನ್ಯಾಯ ಆದರೂ ಕೂಡ ನೇರವಾಗಿ ಹೋಗಿ ಪ್ರಶ್ನೆ ಮಾಡುವಂಥದ್ದು ಕೋರ್ಟ್ಗೆ. ಸಂವಿಧಾನವನ್ನು ಮತ್ತು ಮೂಲಭೂತ ಹಕ್ಕುಗಳನ್ನು ರಕ್ಷಕ ಅಂತೇಳಿ ನಮ್ಮ ದೇಶದ ಕೋರ್ಟ್ಗಳ ನ್ಯಾಯಾಲಯವನ್ನು ಕರೆಯಲಾಗುತ್ತೆ. ಆದರೆ ತೀರಾ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ, ಒಂದು ರೀತಿ ನ್ಯಾಯಾಲಯಗಳ ಮೇಲೂ ಕೂಡ ಜನರಿಗೆ ನಂಬಿಕೆ ಅನ್ನೋದು ಕಮ್ಮಿ ಆಗ್ತಾ ಇದೆಯಾ ಅನ್ನೋ ಒಂದು ಡೌಟ್ ಬರೋದಕ್ಕೆ ಶುರುವಾಗಿದೆ. ಕಾರಣ, ಇತ್ತೀಚೆಗೆ ದೆಹಲಿಯ ನ್ಯಾಯಾಧೀಶರಾಗಿದ್ದಂಥ ಯಶವಂತ್ ವರ್ಮಾ ಅವರ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಸಿಗುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂಥ ಪೂರಕ ದಾಖಲೆ ಇರಲ್ಲ. ಕಾರಣ, ಅವರ ಮನೆಗೆ ಬೆಂಕಿ ತಗುಲಿದಾಗ ನಂದಿಸೋಕಂತ ಅಗ್ನಿಶಾಮಕ ದಳ ಹೋದಾಗ ಅಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಒಂದು ಚೀಲಗಳಲ್ಲಿ ಪತ್ತೆಯಾಗುತ್ತೆ. ಆ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಚರ್ಚೆ ಆಗಿದ್ದು ಇದೇ ವಿಚಾರ. ಎಲ್ಲಿ ನ್ಯಾಯಾಧೀಶರು ಕೂಡ ಹಣ ಆಮಿಷಗಳಿಗೆ ಒಳಗಾಗ್ತಾ ಇದ್ದಾರಾ, ಅವರು ಕೂಡ ಈ ರೀತಿ ಹಣವನ್ನು ಪಡ್ಕೊಳ್ತಿದ್ದಾರಾ ಅಂತ. ಕಾರಣ ಏನಪ್ಪ ಅಂತಂದರೆ, ಈ ಹಿಂದಿನಿಂದಲೂ ಕೂಡ ನಮ್ಮ ದೇಶದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಕೋರ್ಟ್ ಮೂಲಕವೇ ಎಂತಹ ಸರ್ಕಾರಕ್ಕಾಗಿರ್ಬೋದು, ಏನೇ ವ್ಯವಸ್ಥೆಗಾಗಿದ್ರೂ ಪಾಠ ಕಲಿಸುವಂಥದ್ದು ನ್ಯಾಯಾಲಯ ಒಂದೇ. ಆ್ಯಂಡ್ ಅಲ್ಟಿಮೇಟ್ಲಿ ಪ್ರತಿಯೊಬ್ಬರು ಕೂಡ ತಲೆ ಬಾಗಬೇಕಾಗಿರೋದು ನ್ಯಾಯಾಂಗಕ್ಕೆ. ಎಂತಹ ಪ್ರಧಾನಮಂತ್ರಿ ಆಗಿರಲಿ, IAS ಅಧಿಕಾರಿಗಳಾಗಿರಲಿ, ಯಾರೇ ಆಗಿರಲಿ, ಕಟ್ಟಕಡೆಯದಾಗಿ ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ಶರಣಾಗಬೇಕು. ಅದು ಅಷ್ಟು ಅದ್ಭುತವಾದಂಥ ಕಾರ್ಯವೈಖರಿಯನ್ನು ಸಂವಿಧಾನ ನಮ್ಮ ದೇಶದ ನ್ಯಾಯಾಲಯಗಳಿಗೆ ನೀಡಿ ಹೋಗಿದೆ. ಇವತ್ತೇನಾದರೂ ಅಲ್ಲಿ ಅಲ್ಪ ಸ್ವಲ್ಪ ಒಂದಿಷ್ಟು ಜನರಿಗೆ ಭರವಸೆ ಅನ್ನೋದಿದೆ, ಜನರು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಅಂದರೆ ಅದಕ್ಕೆ ಕೋರ್ಟ್ಗಳು ಕೂಡ ಕಾರಣ ಅಂತ ಹೇಳ್ಬೋದು. ಬಟ್ ಇತ್ತೀಚೆಗೆ ಒಂದು ವಿಷಯದ ಬಗ್ಗೆ ನಮ್ಮ ಬೆಂಗಳೂರಿನ ಬಾರ್ ಕೌನ್ಸಿಲ್ ತುಂಬ ಚರ್ಚೆ ಆಗಿರುವಂಥದ್ದು. ಇಲ್ಲಿನ ಬಾರ್ ಕೌನ್ಸಿಲ್ನ ಏನು ಪ್ರೆಸಿಡೆಂಟ್ ಇದ್ದಾರೆ ಸುಬ್ಬಾರೆಡ್ಡಿ ಅವರು ಹೇಳಿರುವಂಥದ್ದು, ಇಡೀ ನ್ಯಾಯಾಲಯಗಳ ಒಂದು ನ್ಯಾಯಾಧೀಶರು ಏನಿರ್ತಾರೆ, ಹೈಕೋರ್ಟ್ ಆಗಿರ್ಬೋದು, supreme court, ಅವರು ತಮ್ಮ ಆಸ್ತಿ ವಿವರಗಳನ್ನು ಘೋಷಿಸ್ಕೊಳ್ಬೇಕು ಅಂತ. ಕಾರಣ ಯಾಕೆಂತಂದರೆ, ಹೇಳಿದೆ ಈಗ ಆಲ್ರೆಡಿ ನನಗೆ ತುಂಬ ಜನರಿಗೆ ಇದೇ ಒಂದು ವಿಷಯದಲ್ಲಿ ಡೌಟ್ ಇರುತ್ತೆ, ನ್ಯಾಯಾಧೀಶರು ಕೂಡ ಎಲ್ಲಿ ಆಸ್ತಿ ಆಮಿಷಗಳಿಗೆ ಒಳಗಾಗ್ಬಿಡ್ತಾರ ಅಂತ. ಆದ ಕಾರಣ ಅವರು ತಮ್ಮ ಆಸ್ತಿ ವಿವರಗಳನ್ನು ಘೋಷಿಸ್ಕೊಳ್ಬೇಕು ಅನ್ನೋದು ನಮ್ಮ ಬೆಂಗಳೂರು ಬಾರ್ ಕೌನ್ಸಿಲ್ನ ಒಂದು ವಾದ. ಹಾಗೆ ತೀರಾ ಇತ್ತೀಚೆಗೆ supreme court ಕೂಡ ಈ ವಿಷಯದ ಬಗ್ಗೆ ಒಂದಿಷ್ಟು ಧ್ವನಿ ಎತ್ತಿದೆ. ಹಾಗೆ ಸುಪ್ರೀಂ ಕೋರ್ಟ್ನ ಹಾಲಿ ನ್ಯಾಯಾಧೀಶರಾಗಿರುವಂಥ ಮುಖ್ಯ ನ್ಯಾಯಾಧೀಶರು ಸಂಜೀವ್ ಖನ್ನಾ ಸೇರಿದಂತೆ 30ಕ್ಕೂ ಹೆಚ್ಚು ನ್ಯಾಯಾಧೀಶರು ಈಗ ಆಲ್ರೆಡಿ ತಮ್ಮ ಒಂದು ಆಸ್ತಿ ವಿವರಗಳನ್ನು ಘೋಷಿಸಿಕೊಂಡಿದ್ದಾರೆ. ಇದು ಇವತ್ತು ನಿನ್ನೆಯ ವಿಷಯ ಅಲ್ಲ, 1987ಲ್ಲೂ ಕೂಡ ಈ ಬಗ್ಗೆ ಒಂದು ಬಾರಿ ಚರ್ಚೆ ಆಗಿರುತ್ತೆ. ಈ ಒಂದು ನ್ಯಾಯಾಲಯಕ್ಕೆ ನೇಮಕವಾಗುವಂಥ ನ್ಯಾಯಾಧೀಶರು ತಮ್ಮ ಆಸ್ತಿ ವಿವರಗಳನ್ನು ಘೋಷಿಸ್ಕೊಳ್ಬೇಕು, ಅಂದರೆ ಆಯ್ಕೆ ಆಗುವಂಥ ಮುಂಚೆ ಎಷ್ಟಿತ್ತು, ಏನಾಯಿತು ಅಂತ. ಕಾರಣ, ಅವರಿಗೆ ಒಂದಿಷ್ಟು ವೇತನ ಅಂತ ಇರುತ್ತೆ, ಅವರಿಗೆ ಒಂದಿಷ್ಟು ಫೆಸಿಲಿಟಿಗಳಿರುತ್ತೆ, ಅಲವೆನ್ಸಸ್ ಸರ್ಕಾರದಿಂದ. ಅದನ್ನು ಮೀರಿ ಕೂಡ ಅವ್ರು ಏನಾದರೂ ಅಕ್ರಮವಾಗಿ ಆಸ್ತಿ ಮಾಡ್ಕೊಂಡ್ರಾ ಅಥವಾ ಅಕ್ರಮವಾಗಿ ಏನಾದರೂ ಮಾಡ್ಕೊಂಡ್ರ ಅಂತ ಕೆಲವೊಂದಿಷ್ಟು ಜನರಿಗೆ ಸಂಶಯ ಇದ್ದೇ ಇರುತ್ತೆ. ಇವತ್ತು ಹಲವಾರು ಜನ ಜಡ್ಜ್ಮೆಂಟ್ಗಳು ಬಂದಾಗ, ಈಗ ಫೇವರ್ ಆಗಿ ಬಂದಾಗ ಕೆಲವ್ರು ಹೇಳ್ಬೋದು, ಈಗ ಸರ್ಕಾರದ ಪರವಾಗಿ ಜಡ್ಜ್ಮೆಂಟ್ ಬಂದಾಗ ಸರ್ಕಾರಕ್ಕೂ ಇದಕ್ಕೂ ಲಿಂಕ್ ಇದೆ. ಈ ರೀತಿ ಕೆಲವೊಂದಿಷ್ಟು ಚರ್ಚೆ ನಡೀತಾ ಇತ್ತು. ಇದಕ್ಕೆ ಕಾರಣ ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂಥ ದೇಶ, ಇಲ್ಲಿ ಎಲ್ಲವೂ ಕೂಡ ಚರ್ಚೆಗೆ ಗ್ರಾಸವಾಗುವಂಥ ವಿಷಯಗಳೇ. ಎಸ್ಪೆಷಲಿ ನಮ್ಮ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ. ಆದ ಕಾರಣ ಪ್ರತಿಯೊಬ್ಬ ಪ್ರಜೆಯು ಕೂಡ ತನ್ನ ಅಭಿಪ್ರಾಯಗಳನ್ನು ನೇರ ನೇರವಾಗಿ ಹೇಳ್ಕೊಳ್ಬೋದು. ಆದರೆ ಅದಕ್ಕೊಂದಿಷ್ಟು ಲಿಮಿಟೇಷನ್ಸ್ ಇರುತ್ತೆ. ಆದ ಕಾರಣ ಈ ಒಂದು ವಿಷಯ ಏನಿದೆ ಖಂಡಿತವಾಗಿಯೂ ಸ್ವಾಗತಾರ್ಹ ಅಂತ ಹೇಳ್ಬೋದು. ನ್ಯಾಯಾಧೀಶರು ತಮ್ಮ ಆಸ್ತಿ ವಿವರಗಳನ್ನು ಘೋಷಣೆ ಮಾಡ್ಕೊಳ್ಳೋದೇನಿದೆ ಖಂಡಿತವಾಗಿಯೂ ಇದೊಂದು ಸ್ವಾಗತಾರ್ಹವಾದಂಥ ನಿಲುವು. ಈಗ ಆಲ್ರೆಡಿ ಮಾಹಿತಿ ಹಕ್ಕು ಅಧಿನಿಯಮ ನಿಮ್ಗೆ ಗೊತ್ತೇ ಇದೆ, 2005. ಅದರ ಒಂದು ಅಡಿಯಲ್ಲಿ ಕೆಲವೊಂದಿಷ್ಟು ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳೋದು ಅವಶ್ಯಕತೆ ಇಲ್ಲ ಅನ್ನೋ ಒಂದು ರೀತಿ ಇತ್ತು. ಬಟ್ ಇತ್ತೀಚೆಗೆ ಇದನ್ನು ಕೂಡ ಜಾರಿ ಮಾಡೋದಕ್ಕೆ ಹೊರಟಿದ್ದಾರೆ. ಖಂಡಿತವಾಗಿ ಇದು ಒಂದಾದರೆ ಎಲ್ಲರಿಗೂ ಕೂಡ ಒಂದು ಪಾರದರ್ಶಕತೆ, ನ್ಯಾಯಾಂಗ ವ್ಯವಸ್ಥೆ ಮೇಲಿರುವಂಥ ನಂಬಿಕೆ ಹಿಮ್ಮಡಿ ಆಗುತ್ತೆ. ಇನ್ನಷ್ಟು ಹೆಚ್ಚು ಜನರು ಬಿಲೀವ್ ಮಾಡ್ತಾರೆ. ಬಿಲೀವ್ ಮಾಡೋದರ ಜೊತೆಗೆ ಪಾರದರ್ಶಕತೆ ಅನ್ನೋದು ಕಂಪ್ಲೀಟಾಗಿ ಬರುತ್ತೆ. ಈ ವಿಷಯದ ಬಗ್ಗೆ ಯಾಕೆ ಮಾಹಿತಿ ನೀಡಿದೆ ಅಂತಂದರೆ, ತುಂಬ ಜನ ನಿನ್ನೆ ಒಂದು ನಾನು ಕೆಲವೊಂದಿಷ್ಟು ಕೋರ್ಟ್ ಕೇಸ್ ವಿಷಯದ ಬಗ್ಗೆ ಡಿಸ್ಕಸ್ ಮಾಡುವಾಗ ಹೇಳ್ತಾ ಇದ್ರಿ, ನಮಗೆ ನ್ಯಾಯ ಸಿಗೋದು ಈ ವಿಷಯದ ಬಗ್ಗೆ ಬಿಲೀವ್ ಇಲ್ಲ, ಕಾರಣ ವ್ಯವಸ್ಥೆಯಲ್ಲಿ ಈ ರೀತಿ ಇರುತ್ತೆ ಅಂತ. ಬಟ್ ಆದರೂ ಕೂಡ ನಾವು ನಂಬಬೇಕು. ನಂಬಿಕೆ ಅನ್ನೋದು ಇಲ್ಲಿ ನಾವು ನ್ಯಾಯಾಂಗದ ಮೇಲೆ ಖಂಡಿತವಾಗಿ ಇಡಲೇಬೇಕು. ಅಲ್ಟಿಮೇಟ್ಲಿ ಅದು ನಮಗೆ it's positive R negative, ಒಂದೊಂದು ಸತ್ಯ. ಅದರಿಂದ ಒಂದು ಒಳ್ಳೆಯ ಪಾಠ ಅಂತೂ ಭ್ರಷ್ಟರಿಗೆ, ಈ ಒಂದು ಏನು ವ್ಯವಸ್ಥೆಯನ್ನು ಹಾಳು ಮಾಡೋಕ್ಕೆ ಹೊರಟಿರ್ತಾರೆ ಅಂಥವ್ರಿಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ ಅಂತ ಹೇಳ್ತಾ ಧನ್ಯವಾದ.